ಕುಮಟಾ ತಾಲೂಕಿನ ಮಾಸೂರು ಕ್ರಾಸ್ನ ಜನತಾ ಪ್ಲಾಟ್ನಲ್ಲಿರುವ ವೃದ್ಧೆಯೋರ್ವರ ಮನೆ ಮೇಲೆ ಹಾದುಹೋದ ವಿದ್ಯುತ್ ಸರ್ವಿಸ್ ಲೈನ್ ಅನ್ನು ಸ್ಥಳಾಂತರಿಸುವಂತೆ ಹೆಸ್ಕಾಂ ಅಧಿಕಾರಿಗಳಿಗೆ ಹಲ ಬಾರಿ ಮನವಿ ಮಾಡಿದರೂ ಸ್ಪಂದಿಸದ ಕಾರಣಕ್ಕೆ ಆಕ್ರೋಶ ವ್ಯಕ್ತವಾಗಿದೆ.
ಕುಮಟಾ ತಾಲೂಕಿನ ಮಾಸೂರು ಕ್ರಾಸ್ನ ಜನತಾ ಪ್ಲಾಟ್ನಲ್ಲಿರುವ ಎಪ್ಪತ್ತು ವರ್ಷದ ಲಕ್ಷ್ಮೀ ಶ್ರೀಧರ ನಾಯ್ಕ ಅವರ ಮಾಲೀಕತ್ವದ ಮನೆ ಮೇಲೆ ಹೆಸ್ಕಾಂನ ವಿದ್ಯುತ್ ಸರ್ವಿಸ್ ಲೈನ್ ಜೋಲುತ್ತಾ ಹಾದು ಹೋಗಿದ್ದರಿಂದ ಯಾವಾಗ ಲೈನ್ ಹರಿದು ಬೀಳುವುದು ಎಂಬ ಆತಂಕ ಕಾಡಿದೆ. ಅದರಲ್ಲೂ ಈಗ ಮಳೆಗಾಲವಾದ್ದರಿಂದ ಗಾಳಿ ಮಳೆ ರಭಸಕ್ಕೆ ಮನೆ ಮೇಲೆ ವಿದ್ಯುತ್ ಸರ್ವಿಸ್ ಲೈನ್ ಹರಿದು ಬಿದ್ದು ಏನಾದರೂ ಅವಘಡವಾದರೆ ಅದಕ್ಕೆ ಯಾರು ಹೊಣೆ ಎಂಬುದು ಮನೆ ಮಾಲೀಕರ ಪ್ರಶ್ನೆಯಾಗಿದೆ. ಈ ವಿದ್ಯುತ್ ಲೈನ್ ಅನ್ನು ಬೇರೆಡೆ ಸ್ಥಳಾಂತರಿಸುವಂತೆ ಸಂಬಂಧಪಟ್ಟ ಗ್ರಾಮ ಪಂಚಾಯತ್ ಹೆಸ್ಕಾಂ ಅಧಿಕಾರಿಗಳಿಗೆ ಮನವಿ ಮಾಡಲಾಗಿದೆ. ಅಲ್ಲದೆ ಗ್ರಾಮ ಪಂಚಾಯತ್ನಿಂದ ಲೆಟರ್ ಬರೆಯಿಸಿ ತಾಲೂಕು ಪಂಚಾಯಿತಿ ಮೂಲಕ ಹೆಸ್ಕಾಂ ಕಚೇರಿಗೆ ಕಳುಹಿಸಿದರೂ ಪ್ರಯೋಜನವಾಗಿಲ್ಲ. ಕಳೆದ ಆರು ತಿಂಗಳಿಂದ ಪದೇ ಪದೇ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಅಲ್ಲದೆ ಈಗ ಗ್ರಾಮ ಪಂಚಾಯತ್ನಿಂದ ವಸತಿ ಯೋಜನೆಯಡಿ ಮನೆಯೊಂದು ಮಂಜೂರಾಗಿದ್ದು, ಅದೇ ಜಾಗದಲ್ಲಿ ಹೊಸ ಮನೆ ಕಟ್ಟಲು ಈಗ ಈ ಸರ್ವಿಸ್ ಲೈನ್ ಅಡ್ಡಿಯಾಗಿದೆ. ಹಾಗಾಗಿ ಅತಿ ಶೀಘ್ರದಲ್ಲಿ ಹೆಸ್ಕಾಂ ಅಧಿಕಾರಿಗಳು ಈ ಬಗ್ಗೆ ಕ್ರಮ ವಹಿಸಿ ಸರ್ವಿಸ್ ಲೈನ್ನ ಬೇರೆಡೆಗೆ ಸ್ಥಳಾಂತರಿಸುವ ಕ್ರಮವಾಗಬೇಕು. ಇಲ್ಲವಾದರೆ ಹೆಸ್ಕಾಂ ಕಚೇರಿ ಎದುರು ಕುಳಿತು ಪ್ರತಿಭಟನೆ ನಡೆಸುವುದು ಅನಿವಾರ್ಯವಾಗುತ್ತದೆ ಎಂದು ಲಕ್ಷ್ಮಿ ಅವರು ಎಚ್ಚರಿಸಿದರು.
ನನ್ಗೆ ಎಪ್ಪತ್ತು ವರ್ಷ ಆಯ್ತು, ಮನೆ ಮನೆ ಕರೆಂಟ್ ಬಂದದೆ, ನನಗೆ ಮನೆ ಕಟ್ಟೋಕೆ ಸಂಕ್ಷನ್ ಆಗದೆ. ಅವ್ರು ನೋಡಿದ್ರೆ ಯಾವ್ದಕ್ಕೂ ಒಂದು ತಕರಾರು ಮಾಡೋದಿಲ್ಲ. ಮನೆ ಮೇಲೆ ಕರೆಂಟ್ ಬಂದ ವಯರ್ ಬಂದದೆ, ಮ್ಯಾನ್ ವಯರು ಮ್ಯಾನ್ ವಯರ್ ಬಂದದ್ದು ಹರಿದು ಬೀಳೋಕ್ಕಾಗದೆ ಮನೆ ಮೇಲೆ. ಆದ್ರೂ ನನ್ಗೆ ಯಾರು ಅಧಿಕಾರದ ಅಧಿಕಾರಿಯರು ಬಂದು ಏನೂ ಮಾಡುದಿಲ್ಲ.
ಅರ್ಜಿ ಕೊಟ್ಟಿದ್ರಿ?
ಅರ್ಜಿ ಕೊಟ್ಟಿದ್ದೆ ನಾನು, ನಾಲ್ಕು ತಿಂಗಳಾಯ್ತು ಅರ್ಜಿ ಕೊಟ್ಟು.
ಹಾಂ ಹಾಂ.
ಆ ಅರ್ಜಿಗೆ ಇನ್ಕಾರನೇ ಹೊರತಾಗಿ ಮತ್ತೇನೂ ಇಲ್ಲ. ನನ್ಗೀಗ ಮನೆ ಕಟ್ಟೋದು ಬಂದದೆ, ಹರ್ದು ಮುರ್ಕಿ ಮನೆ ನಂದು, ಮ್ಯಾನ್ ವಯರು ಅದು ಕಟ್ಟಾಗ ಒಂದು ಜಾಯಿಂಟ್ ಮಾಡಿಟ್ಟಾರೆ.
ಇನ್ನು ಹೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯದ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಆಗ್ನೆಲ್ ರೋಡ್ರಿಗಸ್ ಅವರು, ಈ ವೃದ್ಧೆ ಒಬ್ಬ ಬಡವೆ, ಇವರು ನೀಡುವ ಮನವಿಗೆ ಅಧಿಕಾರಿಗಳು ಕ್ಯಾರೆ ಎನ್ನುವುದಿಲ್ಲ. ಅದೇ ಒಬ್ಬ ಶ್ರೀಮಂತ ಅಥವಾ ರಾಜಕಾರಣಿ ಹೆಸ್ಕಾಂ ಅಧಿಕಾರಿಗಳಿಗೆ ಒಂದು ಕರೆ ಮಾಡಿದರೆ ಸಾಕು, ತುರ್ತಾಗಿ ಕೆಲಸ ಮಾಡಿಕೊಡುತ್ತಾರೆ. ಅಧಿಕಾರಿಗಳ ಈ ಮನಸ್ಥಿತಿಯಿಂದಲೇ ಬಡ ಜನರು ಚಿಕ್ಕಪುಟ್ಟ ಕೆಲಸಗಳಿಗಾಗಿ ಪದೇ ಪದೇ ಕಚೇರಿ ಅಲೆದಾಡುವ ದುಸ್ಥಿತಿ ಇದೆ. ಜನಪ್ರತಿನಿಧಿಗಳಾದವರು ಚುನಾವಣೆ ಬಂದಾಗ ಮಾತ್ರ ಮತ ಕೇಳಲು ಮಾತ್ರ ಬರುತ್ತಾರೆಯೇ ಹೊರತು ಬಡ ಜನರ ಕಷ್ಟ ಕೇಳಲು ಬರುವುದಿಲ್ಲ. ಹಾಗಾಗಿ ಈ ಬಗ್ಗೆ ಜಿಲ್ಲಾಧಿಕಾರಿ ಅವರಿಗೆ ದೂರು ನೀಡುವ ಮೂಲಕ ಬಡ ಜನರನ್ನು ಸತಾಯಿಸುವ ಅಧಿಕಾರಿಗಳ ವಿರುದ್ಧ ಕ್ರಮ ವಹಿಸುವಂತೆ ಒತ್ತಾಯಿಸುತ್ತೇನೆ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದರು.
ಲಕ್ಷ್ಮೀ ಶ್ರೀಧರ್ ನಾಯ್ಕ ಹೇಳಿ, ಇವ್ರಿಗೆ ಎಪ್ಪತ್ತು ವರ್ಷ ಕ್ರಾಸ್ ಆಗದ. ಇವರು ಏನಾಗಿದೆ ಕೇಳಿ, ಇಷ್ಟು ವರ್ಷ ನಂತರ ಒಂದು ಪಂಚಾಯತಿನ ಒಂದು ಮನೆ ಸ್ಯಾಂಕ್ಷನ್ ಆಗದ, ಏನೋ ಒಂದು ಆಶ್ರಯ ಯೋಜನೆ ಒಂದು ಮನೆ ಬಂದಿದೆ. ಈ ಮನೆ ಬಂದದ ಇವ್ರಿಗೆ ಏನಾಗಿದೆ ಕೇಳಿದ್ರೆ, ಈ ಮನೆ ಬರ್ತಾರಲ್ಲ ಸ್ವಲ್ಪ ಅವ್ರ ವಿಶ್ವಾಸ ಮೇಲೆ ಒಂದು ಅರ್ಜಿ ಕೊಟ್ಟಿದ್ರು ಇಲ್ಲಿ ನಿಮ್ಮ ಕೆ ಬಿ ಆಫೀಸ್ಗೆ ಕುಮಟಾ. ಯಾವ ಏನ ಕೇಳಿದ್ರೆ ಈ ಮನೆ ಲೈನು ಕಂಪ್ಲೀಟ್ ಏನಾಗದೆ ಕೇಳಿದ್ರೆ ಇದು ನಿಮ್ ಕೆಳಗೆ ಬಂದು ಹೋಗೋದು, ಅದು ಮೇಲೆ ಹಾಕಿ ಮನೆ ಕಟ್ಟುಕೊಂಡು ಆಧಾರ ಆಗ್ತದೆ. ಇದು ಅರ್ಜಿ ಕೊಟ್ಕೊಂಡೆ ಸುಮಾರು ನಾಲ್ಕು ತಿಂಗಳು ಹತ್ತತ್ರ ಐತೆ ಬಂತು. ಇದು ಅಧಿಕಾರಿಗಳು ಯಾವುದೇ ಒಂದು ಕ್ಯಾರೆ ಮಾಡ್ತಿಲ್ಲ, ಕೆ ಬಿ ಹೋಗುದು ಬರುದು ನಾಳೆ ಬರ್ತದಂತರು. ಅಂದ್ರೆ ನಮ್ಮ ಜಿಲ್ಲೆಯಲ್ಲಿ ಇದು ಏನಾಗಿದೆ ಕೇಳಿದ್ರೆ ಅಧಿಕಾರಿಗಳು ಏನ್ ಮಾಡ್ತಿದ್ರು ಗೊತ್ತಾಗುದಿಲ್ಲ. ಯಾಕಂದ್ರೆ ಈ ಸಾಮಾನ್ಯ ಬಡ ಜನರಿಗೆ ಒಂದು ಅರ್ಜಿ ಕೊಟ್ಟರೆ ಹಂಗೆ ಮೂಲೆಯಲ್ಲಿ ಉಳಿದ ಪರಿಸ್ಥಿತಿ ಆಗದು. ಹಾಗಾಗಿ ನಾನು ಏನ್ ಹೇಳ್ದೆ ಕೇಳಿದ್ರೆ ಈ ಮನೆ ಜಿಲ್ಲಾಧಿಕಾರಿಯವರು ಇಂಥೆಲ್ಲ ನೋಡ್ಬೇಕು. ಯಾಕಂದ್ರೆ ಒಂದು ಒಂದು ಸಾರ್ವಜನಿಕ ನಮ್ಮ ಈ ಕುಮಟಲ್ಲಿ ಒಂದು ಸಭೆ ಮಾಡ್ಬೇಕು, ಇಂಥವ್ರದ್ದು ಕುಂದುಕೊರತೆ ಆಲಿಸ್ಬೇಕು. ಇದು ಇಲ್ಲಾಂದ್ರೆ ಏನಾಗ್ತದೆ ಕೇಳಿದ್ರೆ ಪಾಪ ಇವರು ವಯಸ್ಸಾದ್ರು ಎಷ್ಟು ಸಲ ಒಂದು ಹೋಗೋರು ಹೋಗುದು ಬರೋರು ಇದೇ ಆಗ್ತಾ ಇದೆ. ಹಾಗಾಗಿ ಆದಷ್ಟು ಬೇಗ ಇದನ್ನ ನೀವು ಅವ್ರಿಗೆ ಏನಾದ ಇದು ಸರಿ ಮಾಡ್ಕೊಡ್ಬೇಕು, ಇಲ್ಲಾಂದ್ರೆ ನಾವು ಇದು ಮುಂದೆ ಮುಂದೆ ದೂರ್ ಕೊಡ್ಬೇಕಾಗ್ತದೆ.
Canara plus news, Kumta.